ಒಬ್ಬ ರೈತ ಬರೀ 15,000 ಹಾಕಿ ಕೋಟಿ ಕೋಟಿ ದುಡ್ಡು ಮಾಡಿದ್ದಾರೆ. ಹೇಗೆ ಗೊತ್ತಾ? ನಾನು ಕೂಡ ಒಂದು ಬೈಕಿಂದ ಬೆಂಜ್ ಕಾರ್ ಹೇಗೆ ತಗೊಂಡೆ ಗೊತ್ತಾ? ಇಷ್ಟೆಲ್ಲ ದುಡ್ಡು ಹೇಗೆ ಬಂತು ಗೊತ್ತಾ? ದುಡ್ಡು ದುಡ್ಡು ಮಾಡ್ತು. ಹೇಗೆ ಅಂದರೆ, 15 ವರ್ಷಗಳ ಹಿಂದೆ ಒಬ್ಬ ರೈತ 15,000 ರೂಪಾಯಿ ಹಾಗೆ ಪರ್ಚೇಸ್ ಮಾಡಿದ್ರು. ಈಗ ಅದೇ ಪ್ರಾಪರ್ಟಿನ ಕೋಟಿಗಟ್ಟಲೆ ಸೇಲ್ ಮಾಡ್ತಾ ಇದ್ದಾರೆ. ನಾನು ಕೂಡ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಇಲ್ಲಿವರೆಗೂ ಬಂದಿರೋದು. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ರಿಯಲ್ ಎಸ್ಟೇಟ್ ವಿಡಿಯೋ ಅಂತ, ಲೈಫಲ್ಲಿ ದುಡ್ಡು ಮಾಡಿ ಸೆಟ್ಲ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ ಸರ್. ಜಾಸ್ತಿ ಬೋರ್ ಹೊಡಿಯೋಕ್ಕೆ ಹೋಗಲ್ಲ, ಡೈರೆಕ್ಟ್ ವಿಡಿಯೋಗೆ ಬರ್ತೀನಿ. ಈ ಲೇಔಟ್ ಬಂದು ಚಿಕ್ಕನಳ್ಳಿ ಗ್ರಾಮದಲ್ಲಿರೋದು. ನೆಲಮಂಗಲದಿಂದ ಕೇವಲ 8ರಿಂದ 9 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಾಡಿರೋ ಅಂಥ DC conversion ಈ ಖಾತಾ ಪ್ರಾಪರ್ಟಿ ಸರ್. ಸರ್, ಬೇಸಿಕ್ ಕಮ್ಯುನಿಟೀಸು ಪ್ರತಿಯೊಬ್ಬರು ಮನೆ ಕಟ್ಕೊಂಡು ವಾಸ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿಕೊಡ್ತೀವಿ ಸರ್. ನೋಡ್ತಾ ಇರ್ಬೋದು, ಈಗ ವಾಟ್ರು, ಸ್ಯಾನಿಟ್ರಿ, ಡ್ರೈನೇಜ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನೇನು ತಾರು, ಎಲೆಕ್ಟ್ರಿಕ್ಕು ಮತ್ತು ಪ್ಲಾಂಟೇಶನ್ ಕೊಡಬೇಕಾಗತ್ತೆ. ಇನ್ನೊಂದು 15 ದಿವಸದಲ್ಲಿ ಈ ಡೆವಲಪ್ಮೆಂಟ್ಸ್ ಎಲ್ಲ ಪೂರ್ತಿ ಮುಗಿಸ್ಕೊಡ್ತೀವಿ ಸರ್. ಸರ್, ರಿಟರ್ನ್ಸ್ ಡಬಲ್ ಹೇಗಾಗುತ್ತೆ ಅಂದರೆ, ನೀವು ಪ್ರಾಪರ್ಟಿ ಬೈ ಮಾಡೋವಾಗ ಯಾವತ್ತೂ ಕನೆಕ್ಟಿವಿಟಿ ನೋಡ್ಕೊಳ್ಳಿ. ಕನೆಕ್ಟಿವಿಟಿ ಯಾಕೆಂದರೆ ನೋಡಿ, ನೆಲಮಂಗಲದಿಂದ 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಪ್ರಾಪರ್ಟಿ ಬರೋದು, ಮತ್ತು ಊರಿಗೆ ಅಟ್ಯಾಚ್ಡೇ ಮಾಡಿರುವಂಥದ್ದು, ಅದರಲ್ಲೂ DC conversion ಆಗಿ ಈ ಖಾತಾ ಆಗಿರುವಂಥ ಪ್ರಾಪರ್ಟಿ. ಹಾಗೆ ನೀವು ಮೈನ್ ರೋಡಿಂದನೇ ನಮ್ಮ ಲೇಔಟ್ಗೆ ಡೈರೆಕ್ಟ್ ಒಳಗಡೆಗೆ ಬರ್ಬೋದು. ಇವೆಲ್ಲ ಇರೋದ್ರಿಂದ ನಿಮಗೆ ಡಬಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನೀವು ಕಾಲೇಜಸ್ ಆಗಲಿ, ಮತ್ತು ಸ್ಟೇಟ್ ಹೈವೇ ಇಲ್ಲಿಂದ ಕೇವಲ 2 ಕಿಲೋಮೀಟರ್ಸ್ ಇದೆ. ಹಾಗೆ ನಿಮಗೆ ಕಾಲೇಜಸ್ಸು ನಿಯರ್ ಇದೆ. ಅದರಿಂದ ಪ್ರತಿಯೊಂದು ಅನುಕೂಲ ಇರೋದ್ರಿಂದ ಇದು ಡಬಲ್ ಆಗುತ್ತೆ ಸರ್. ಈ ಲೇಔಟ್ ನಿಮಗೆ ಅಕ್ಕಪಕ್ಕ ಡೆವಲಪ್ಮೆಂಟ್ಸ್ ಎತ್ಕೊಂಡ್ರೆ, ಕನೆಕ್ಟಿವಿಟಿ ತಗೊಂಡ್ರೆ ನಿಮಗೆ ಹಾಸನ್ ಹೈವೇಗೆ ಮತ್ತು ಸ್ಟೇಟ್ ಹೈವೇಯಿಂದ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಹಾಗೆ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜು ಇಲ್ಲಿ 1.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಬೈರ್ನಾಯಕ್ನಲ್ಲಿ ರೈಲ್ವೆ ಸ್ಟೇಷನ್ನು ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಇರೋವಾಗ ಇದು ಡಬಲ್ ಆಗೋ 100% ಆಗುತ್ತೆ ಸರ್. ಇದು ಓವರಾಲ್ 2 ಏಕರ್ಸಲ್ಲಿ ಮಾಡಿರೋವಂಥದ್ದು. 20-30, 30-40, 30-50 ಮೂರು ಥರ ಡೈಮೆನ್ಷನಲ್ಲಿ ಸೈಟ್ಸ್ನ ವಿಂಗಡಿಸಿದ್ದೀವಿ. ಹಾಗೆ ಪ್ರಾಪರ್ಟಿ ಪ್ರೈಸ್ ತಗೊಳಕ್ಕೆ ಹೋದರೆ ನಿಮಗೆ 20-30 ಬಂದ್ಬಿಟ್ಟು 8 ಲಕ್ಷ ಇದೆ, 30-40 ಬಂದ್ಬಿಟ್ಟು 16 ಲಕ್ಷ ಇದೆ. ಅದರಲ್ಲೂ ಒಂದು ಮಿಡ್ಲ್ ಕ್ಲಾಸ್ಗೆ ಒಂದು ಒಳ್ಳೆ ಆಫರ್ಸ್ ಕೊಡೋಣ ಅಂತ ಯೋಚನೆ ಮಾಡಿದ್ದೀವಿ. ಏನಪ್ಪ ಆಫರ್ ಅಂದರೆ, ಅದು ಒಂದು ಈ ಜೊಮ್ಯಾಟೊ ಆಗಿರ್ಬೋದು, ಮತ್ತು ಪಾನಿಪುರಿ ಮಾರೋರಾಗಲಿ, ಮತ್ತು ಆಟೋ ಡ್ರೈವರ್ಸ್ ಆಗಲಿ, ಸೀನಿಯರ್ ಸಿಟಿಜನ್ಸ್ ಆಗಲಿ, ಇಂಥವ್ರಿಗೆ ಒಂದು 15 ದಿವಸ ರಿಜಿಸ್ಟ್ರೇಷನ್ ಫ್ರೀ ಮಾಡಿಕೊಡ್ತಾ ಇದ್ದೀವಿ sir. 100% clear documents, general property, DC conversion, ಈ ಖಾತಾ ಪ್ರಾಪರ್ಟಿ. ನೀವು ಒಂದು ವೇಳೆ ಈ ಪ್ರಾಪರ್ಟಿ ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ. ನಿಮ್ಗೆ ಓಕೆ ಆಯ್ತಂದರೆ ಒಂದು ಡಾಕ್ಯುಮೆಂಟ್ ಚಾರ್ಜಸ್ ಅಂತ ತಗೊತಾರೆ. ನೀವು ಲೀಗಲ್ ಚೆಕ್ ಮಾಡಿಕೊಂಡು 100% ಕ್ಲಿಯರ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ತಗೋಬೋದು ಸರ್. ಸರ್, ಅದೇ ನಮ್ಮ ಆಫೀಸ್ ಬಂದು ಸೈಟ್ ವಿಸಿಟ್ ಮಾಡಿ ಅವ್ರ ದಾಖಲೆಗಳು ಕೊಡಿ ಅಂದರೆ ಅದಕ್ಕೆ ಒಂದು ಸ್ಮಾಲ್ ಚಾರ್ಜಸ್ ಮಾಡ್ತೀವಿ. ಅದನ್ನು ತಗೊಂಡು ಅವರು ಲೀಗಲ್ ಲಾಯರ್ ಹತ್ರ ಚೆಕ್ ಮಾಡಿಕೊಂಡು ಒಂದು 5-6 ಡೇಸ್ ಟೈಮ್ ಕೊಡ್ತೀವಿ. ಚೆಕ್ ಮಾಡಿಕೊಂಡು ಓಕೆ ಆಯ್ತಂದರೆ ಅಗ್ರಿಮೆಂಟ್ ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೋಬೋದು ಸರ್. ನಾನು ಹೇಳೋದು ಇಷ್ಟೇ, ನೋಡಿ, ಒಬ್ಬ ರೈತ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ದೆ, ಆವಾಗ 15,000 ರೂಪಾಯಿ ಹೆಂಗೆ ತಗೊಂಡು ಕೋಟಿಗಟ್ಟಲೆ ಮಾಡಿಕೊಂಡ್ರು ಅಂತ. ನೀವು ಅಷ್ಟೇ ನೋಡಿ, ಈಗಾಗಲೇ ನಾವು ನೆಲಮಂಗಲ ಬಿಟ್ಟು ಮುಂದೆಗೆ ಬಂದಿದ್ದೀವಿ. ಇನ್ನೂ ಸ್ವಲ್ಪ ದಿನ ಆದಮೇಲೆ ಇನ್ನೂ ಮುಂದೆಗೆ ಹೋಗಬೇಕಾಗುತ್ತೆ. ದಯವಿಟ್ಟು ನೀವೇನಾದರೂ ಪ್ರಾಪರ್ಟಿ ತಗೋಬೇಕಂದ್ರೆ ಇಂಥ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಡಬಲ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಿದೆ, ಒಬ್ಬ ರೈತ 15,000 ರೂಪಾಯಿ ತೊಗೊಂಡು ಕೋಟಿಗಟ್ಟಲೆ ಮಾರಿದ್ದಾರೆ. ಅದೇ ಪ್ರಾಪರ್ಟಿನ ತಂದು ಗ್ರಾಹಕರಿಗೆ ಕೊಡ್ತಾ ಇದ್ದೀನಿ. ಸೊ ಅವ್ರಿಗೂ ಅಷ್ಟೇ, ಈ ಪ್ರಾಪರ್ಟಿ ಇವತ್ತು ನೀವು ತಗೊಂಡ್ರೆ ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಪ್ರಾಪರ್ಟಿ ಕೋಟಿಗಟ್ಟಲೆ ಹೋಗುತ್ತೆ ಮುಂದೆಗೆ. ಸರ್, ಡೈರೆಕ್ಟು ನೀವು ನಮ್ಮ ಆಫೀಸ್ ಬಂದ್ಬಿಟ್ಟು ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅದೇ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರಲ್ಲಿ ಇದೆ, Durgashree Ventures ಅಂತ. ನೀವೇನಾದರೂ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ನೀವೇನಾದರೂ ಬರೋಕ್ಕಾಗಿಲ್ಲ, ಫ್ರೀ ಸೈಟ್ ವಿಸಿಟ್ಸ್ ಇದೆಯಾ ಅಂದರೆ ಖಂಡಿತ ಕ್ಯಾಬ್ನ ಮನೆಗೆ ಕಳಿಸ್ಕೊಡ್ತೀವಿ. ನೀವು ಫ್ರೀ ಸೈಟ್ ವಿಸಿಟ್ ಮಾಡಿಕೊಂಡು ನಮ್ಮ ಆಫೀಸ್ ಬಂದು ಡಾಕ್ಯುಮೆಂಟ್ಸ್ ಬೇಕಂದರೆ ಡಾಕ್ಯುಮೆಂಟ್ ತೊಗೊಂಡು ಲೀಗಲ್ ಚೆಕ್ ಮಾಡಿ 100% ಕ್ಲಿಯರ್ ಆದಮೇಲೆ ನೀವು ಅಗ್ರಿಮೆಂಟ್ ಅಥವಾ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.